ಎಸ್ಎಸ್ಎಲ್ಸಿ ಫಲಿತಾಂಶ ಭಾವನಾ ಆರ್ನೂರ ಇಪ್ಪತ್ತು ಅಂಕ ಪಡೆದ ವಿದ್ಯಾರ್ಥಿನಿ. ಬಿಎನ್ಆರ್ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿನಿ ಭಾವನಾ. ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿ ಭಾವನಾ, ದಾಸರಹಳ್ಳಿಯ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್. ಎಸ್ಎಸ್ಎಲ್ಸಿ ಫಲಿತಾಂಶ ಭಾವನಾ ಆರ್ನೂರ ಇಪ್ಪತ್ತು ಅಂಕ ಪಡೆದ ವಿದ್ಯಾರ್ಥಿನಿ. ಬಿಎನ್ಆರ್ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿನಿ ಭಾವನಾ. ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿ ಭಾವನಾ, ದಾಸರಹಳ್ಳಿಯ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡು ಸಾವಿರದ ಇಪ್ಪತ್ತ್ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗಿತ್ತು. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು ಐವತ್ತ ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.
ಚಿರಾಗ್, ನೀವು ಬಂದ್ಬಿಡಿ ಮ್ಯಾಮ್. ನೀವೇ ಚಿರಾಗ್ ಬಂದ್ಬಿಡಿ, ನೀವು ಬಂದ್ಬಿಡಿ, ನೀವೇ ಬನ್ನಿ, ನೀವೇ ಬಂದ್ಬಿಡಿ, ನೀವೇ ಬನ್ನಿ. ಇನ್ನೊಬ್ರು ಒಬ್ರು ಬಂದ್ಬಿಡ್ತಾರೆ, ಬನ್ನಿ ಮ್ಯಾಮ್.
So S S L C results ಇವತ್ತು ಅನೌನ್ಸ್ ಆಗಿದೆ. ಸೊ ನಮ್ಮ ಶಾಲೆಯಲ್ಲಿ ಹೈಯೆಸ್ಟ್ ಸಿಕ್ಸ್ ಟ್ವೆಂಟಿ ಬಂದಿದೆ ಭಾವನಾ. ಸೊ ಭಾವನಾ ಮಗುಗೆ ಕಂಗ್ರಾಟ್ಸ್ ಹೇಳ್ತೀನಿ. Second six fourteen Chirag, again I congratulation for Chirag. Chaitra six twelve, then again Lakshmishree six twelve. So ನಾಲ್ಕು ಜನ ಆರ್ನೂರು ಮೇಲೆ ಗಳಿಸಿದ್ದಾರೆ. ಅದಾದ ನಂತರ ಡಿಸ್ಟಿಂಕ್ಷನ್ ಹದಿನಾರು ಮಕ್ಕಳು, eighty five and above sixteen students ತಗೊಂಡಿದ್ದಾರೆ. First class fifty eight students first class and remaining fourteen students second class ತಗೊಂಡಿದ್ದಾರೆ. ಸೊ I congratulate management ಮತ್ತು ಸ್ಟೂಡೆಂಟ್ಸ್, ಸ್ಟಾಫ್ ಮತ್ತು ಪೇರೆಂಟ್ಸ್ ಸಹಕಾರ, ಪೋಷಕರ ಸಹಕಾರ ಹಾಗೆ ಮಕ್ಕಳ ಸಹಕಾರ. ಸೊ ಈ ಸಹಕಾರ ನೀಡಿದ ಎಲ್ಲರಿಗೂ ಕೂಡ ಅಭಿನಂದನೆ ತಿಳಿಸ್ತೀನಿ. ಅದೇ ರೀತಿ ನಮ್ಮ ಶಾಲೆಗೆ ವಿಶೇಷ ತರಗತಿಗಳನ್ನ ಬಂದು ನಡೆಸ್ಕೊಟ್ಟಿದ್ದಾರೆ. ಆ ಟೀಚರ್ಸ್ಗೂ ಕೂಡ ಈಗ ಈ ಈ ಸ- ಈ ಸಮಯದಲ್ಲಿ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. And I congratulate myself to get good results. So six twenty ಬಂದಿದೆ ಹೈಯೆಸ್ಟ್ ಈ ಸಲ. ಸೊ ಈ ವರ್ಷ S S L C examination ಪದ್ಧತಿ ಹೊಸ ರೀತಿಯಲ್ಲಿ ನಡೆದ ಪದ್ಧತಿ ಆಗಿದ್ದ ಸಿಕ್ಸ್ ಟ್ವೆಂಟಿ ಹೈಯೆಸ್ಟ್ ಬಂದಿರೋದು ನಮಗೆ ಸಮಾಧಾನಕರವಾಗಿ ಬಂದಿದೆ. ಸಿಕ್ಸ್ ಟ್ವೆಂಟಿ ಫೈವ್ ಎಕ್ಸ್ಪೆಕ್ಟ್ ಮಾಡಿದ್ವಿ. ಸೊ ಅದು ಐದು ಮಾರ್ಕ್ಸ್ನ ನಾವು ಪೇಪರ್ನ ತೆಗ್ಸಿ ಒಂದ್ಸಲಿ ಚೆಕ್ ಮಾಡ್ತೀವಿ. ಸೊ ಯಾವುದೇ ಮಕ್ಕಳಿಗೆ ಮಾರ್ಕ್ಸ್ ವಿಷಯದಲ್ಲಿ ಏನಾದರೂ ಬೇಜಾರಾಗಿದ್ರೆ ಯಾವುದೇ ರೀತಿ ಅದನ್ನ ಅಸಮಾಧಾನ ತಗೊಳಂಗಿಲ್ಲ. ಮುಂದೆ ಪರೀಕ್ಷೆಗಳು ಭಾಳ ಇದಾವೆ ಜೀವನದಲ್ಲಿ. ಇವತ್ತು ಪರೀಕ್ಷೆ ಪಾಸ್ ಆಗಿದ್ರೆ ಇನ್ನೊಂದು ಮೆಟ್ಲು ಹತ್ತುತ್ತಿದ್ದೀರಾ, ಆ ಮೆಟ್ಲಲ್ಲಿ ನೆಕ್ಸ್ಟ್ ಮೆಟ್ಲಲ್ಲಿ ಹೋಗಿ ಸಾಧನೆ ಮಾಡಿ, ಯಾವತ್ತು ಕುಗ್ಬೇಡಿ. ಮುಂದಿನ ವರ್ಷಗಳಲ್ಲಿ ಬಹಳ ಎಕ್ಸಾಮಿನೇಷನ್ಸ್ ಜೀವನದಲ್ಲಿ ನೀವು ನಡೆಸ್ತೀರಾ, ಅದರಲ್ಲೆಲ್ಲ ನೀವು ಸಕ್ಸಸ್ ಆಗೇ ಆಗ್ತೀರಾ ಅಂತ ಹೇಳ್ತಾ ಶುಭವನ್ನು ಎಲ್ಲರಿಗೂ ಕೂಡ ಶುಭವನ್ನು ಕೊಡ್ತೀನಿ. Thank you.
ನನ್ನ ಹೆಸರು ಭಾವನಾ ಅಂತ. ನಂದು ಸಿಕ್ಸ್ ಸಿಕ್ಸ್ ಟ್ವೆಂಟಿ ಫೈವ್ಗೆ ಸಿಕ್ಸ್ ಟ್ವೆಂಟಿ ತೆಗ್ದೀನಿ. ನನ್ಗೆ ಇವಾಗ ಸಿಕ್ಸ್ ಟ್ವೆಂಟಿ ಏನು ತೆಗ್ದೀನಿ ಅದು ಕೇವಲ ನನ್ನ ಎಫರ್ಟ್ ಅಲ್ಲ. ನನ್ನ ಫಸ್ಟ್ ಡೇಯಿಂದ ಏನು ನನ್ನ ಪ್ರಿನ್ಸಿಪಲ್ ಸಪೋರ್ಟ್ ಆಗಿ ಸರ್ ಸಪೋರ್ಟ್ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ಅವ್ರ ಸಪೋರ್ಟ್ ಆಗಿರ್ಬೋದು, ಎಲ್ಲ ಸ್ಕೂಲ್ ಟೀಚರ್ಸ್ ಎಲ್ಲರ ಸಪೋರ್ಟ್ ಆಗಿರ್ಬೋದು, ತುಂಬ ಸಪೋರ್ಟ್ ಮಾಡಿದ್ದಾರೆ. ಡೇ ಒನ್ನಿಂದ ನಂಗೆ ತುಂಬ ಸಪೋರ್ಟ್ ಮಾಡಿ ಈ ಎಫರ್ಟಿಂದ ನಾನು ಇವಾಗ ಸಿಕ್ಸ್ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ತೆಗ್ದಿದ್ದೀನಿ. ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಪೇರೆಂಟ್ಸ್ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ನನ್ನ ಪ್ರಿನ್ಸಿಪಲ್ ಸರ್ ಅಂತೂ ನಂಗೆ ಡೇ ಒನ್ನಿಂದ ಇಲ್ಲಿವರೆಗೂ ಏನು ತುಂಬ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ಸಿಲೆಬಸ್ ಎಲ್ಲ ಬೇಗ ಮುಗಿಸಿ, ಜಾನ್ವರಿಯಿಂದಾನೇ ನಮ್ಗೆ ರಿವಿಷನ್ ಸ್ಟಾರ್ಟ್ ಆಗಿ ಬೆಳಗ್ಗೆ ಸೆವೆನ್ ತರ್ಟಿಯಿಂದ ನೈಟ್ ಏಯ್ಟ್ ತರ್ಟಿವರೆಗೂ ಕ್ಲಾಸಸ್ ತಗೊಳ್ಳೋರು. ತುಂಬ ಇಲ್ಲ ಇದು ಸ ತುಂಬ ಸಪೋರ್ಟ್ ಮಾಡಿ ಎಲ್ಲ ನಮ್ಗೆ ಗೈಡ್ ಗೈಡ್ ಮಾಡಿ ಎಲ್ಲ ನೀಟಾಗಿ ಇವಾಗ ಏನು ಸಿಕ್ಸ್ ಟ್ವೆಂಟಿ ಇದೀನಿ ಅದಕ್ಕೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆಲ್ಲ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಗೆಸ್ಟ್ ಗೆಸ್ಟ್ ಟೀಚರ್ಸ್ ಕೂಡ ನಮಗೆ ತುಂಬ ಸರಿ ಬಂದು ಎಲ್ಲ ಗೈಡ್ ಮಾಡಿ, ಕ್ಲಾಸಸ್ ತಗೊಂಡು, ತುಂಬ ಕ್ಲಾಸಸ್ ತಗೊಂಡು ಹೆಲ್ಪ್ ಮಾಡಿ ಎಲ್ಲ ತುಂಬ ಪೇಪರ್ ಸಾಲ್ವ್ ಮಾಡಿ ಪ್ರಿಪ್ರೇಟ್ರಿಲಿ ಕೂಡ ತುಂಬ ಸಪೋರ್ಟ್ ಮಾಡಿ ಎಲ್ಲ ಈ ಮಾರ್ಕ್ಸ್ ತೆಗ್ದಿದ್ದೀನಿ. ಅವ್ರಿಗೆಲ್ಲ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ.